ನಾಲ್ಕು ದಿವಸಗಳ ಹಿಂದೆ ಷಡ್ಯಂತ್ರ
ರಾಜ್ಯ ಕಂಡ ಧೀಮಂತ ರೈತ ನಾಯಕ ಮಾಜಿ ಮುಖ್ಯಮಂತ್ರಿಗಳಾದ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ರಾಜಕೀಯ ದುರುದ್ದೇಶದಿಂದ ಷಡ್ಯಂತ್ರ ಮಾಡಿ ಹುರುಳಿಲ್ಲದ ಸುಳ್ಳು ಕೇಸ್ ದಾಖಲಿಸಿ ಬಂಧಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಮಾಜಿ ಶಾಸಕ ರೇಣುಕಾಚಾರ್ಯ ಆಕ್ರೋಶ ವ್ಯಕ್ತಪಡಿಸಿದರು. ದಾವಣಗೆರೆ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಯಡಿಯೂರಪ್ಪ ಯಾವುದೇ ತಪ್ಪೆ ಮಾಡುವುದೇ ಮಾಡದೆ ಹೋದರೂ ಸುಮ್ಮನೆ ರಾಜಕೀಯ ಚದುರಂಗದಾಟವಾಡುತ್ತಿದ್ದಾರೆ. ಆಕೆ ಮಾನಸಿಕ ಅಸ್ವಸ್ಥೆ ಎಂದು ಸ್ವತಃ ಗೃಹ ಸಚಿವರೇ ಹೇಳಿದ್ದಾರೆ. ಹೀಗಿರುವಾಗ ಸರ್ಕಾರ ಈಗ ಪೋಸ್ಕೋ ಕೇಸನ್ನು ಮುಂದುವರಿಸುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ರಾಜಶೇಖರ್ ನಾಗಪ್ಪ, ಮುಖಂಡರಾದ ಮಾಡಾಳ್ ಮಲ್ಲಿಕಾರ್ಜುನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಧನಂಜಯ್ ಕಡ್ಲಬಾಳ್ ಹಾಗೂ ಜಿಲ್ಲಾ ವಕ್ತಾರರಾದ ಕೊಳನಹಳ್ಳಿ ಸತೀಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸರ್ಕಾರಕ್ಕೆ ಕಾನೂನು ಗೌರವಿಸ್ತೀವಿ. ಯಾಕೆ ಬಂಧಿಸಬಾರಲ್ಲ ಅಂದ್ರೆ ಇನ್ನೆರಡು ಜನ ಅತ್ಯಾಚಾರ ಮಾಡಿರಂತ ಹೆಣ್ಮಗಳು ಕೇಸ್ ಕೊಡ್ತಾರಲ್ಲ, ಅವ್ರನ್ನು ಫಸ್ಟ್ ಬಂಧಿಸಿ ಪೋಕ್ಸೋ ಕೇಸ್ ಬಂಧಿಸ್ಬೇಕು.
ಏನಾಯ್ತು?
ಏನೇ ಕೇಳ್ಬೇಕಲ್ಲ, ಐದು ಸಾವಿರ ಕೋಟಿ ಏನೇ ಕೋಟಿ ಹೇಳ್ಬೇಕಲ್ಲ. ಯಾಕೆ ಇಷ್ಟು ದಿವಸ ಬೇಕಾಯ್ತು ಯಡಿಯೂರಪ್ಪನ ಮೇಲೆ ಇವರಿಗೆ ಸೇರಿನ ರಾಜಕಾರಣ ಮಾಡೋಕ್ಕೆ? ಇದರಿಂದ ಬ್ಯಾಕಪ್ ಯಾರಾದ್ರ ಹೆಸರು ಗೊತ್ತಿದೆ ನನಗೆ, ಹೇಳ್ತೀನಿ. ಅವರ ಅಲ್ಲಿ ಸ್ಟೇಟ್ಮೆಂಟಲ್ಲಿ ಯಾರ್ಯಾರ ಹೆಸರು ಸ್ಪಷ್ಟವಾಗಿದೆ, ಉಲ್ಲೇಖ ಇದೆ, ಹೆಸರುಗಳು ಇದಾವೆ, ಅದು ನಾನು ಬಹಿರಂಗಪಡಿಸಬಾರ್ದು.
ಇಲ್ಲಿ ಏನಾರ ಮಹಾನಾಯಕರ ಕೈವಾಡ ಐತೆ ಸರ್?
ಏನು
ಇದ್ರಾಗಲ್ಲ, ಇದ್ರಾಗ ಏನಾರ ಮಹಾನಾಯಕರ ಏನಾರ ಕೈವಾಡ ಐತೆ ಸರ್ ಇದ್ರಲ್ಲಿ?
ನಾನು ಯಾರ ಹೆಸರು ಹೇಳಕ್ಕೆ ಇಚ್ಛೆ ಪಡಲ್ಲ. ನಾನು ಗಣ್ಯಮಾನ್ಯರ ಮೇಲೆ ಮಮತಾ ಎನ್ನುವ ಹೆಣ್ಣು ಮಗಳು ಮೊಕದ್ದಮೆ ಹಾಕಿದ್ರು. ಈ ಕೇಸು ರಾಜಕೀಯ ಪ್ರೇರಿತ ಕೇಸು. ಅಂದು ಗೃಹ ಸಚಿವರು ಏನು ಹೇಳಿದರು? ನಮ್ಮ ಹತ್ರ ವಿಡಿಯೋ ಇದೆ, ಮಾಧ್ಯಮ ಸ್ನೇಹಿತರ ವಿಜುವಲ್ಸ್ ಇದೆ. ಅಂದು ಹೇಳಿದ್ದು ಮಾನಸಿಕ ಅಸ್ವಸ್ಥೆ, ಐವತ್ತು ಮೂರು ಜನರ ಮೇಲೆ ಈ ರೀತಿ ಕೇಸ್ ಮಾಡ್ಕೊಟ್ರೆ ಇಲ್ಲ. ಮಮತಾ ಇಂದು ಇಲ್ಲ, ಅವರು ಕಾಯಿಲೆಯಿಂದ ಬಳಿ ಬಳಲಿ ಮೃತ. ನಾ ಈಗ ಎಲ್ಲರೂ ಅದರೆ ರಾಜಕಾರಣಿಗಳಿದ್ರೆ ಗಣ್ಯಮಾನ್ಯರು ಅಂತ ಹೇಳಿದ ಅಷ್ಟೇ.
ಎಲ್ಲರೂ ಇದ್ದಾರೆ, ರಾಜಕಾರಣಿಗಳು, ಅಧಿಕಾರಿಗಳು.
ನಾನು ಅದಕ್ಕೆ ಯಾವ ಪಕ್ಷ ಅಂತ ಯಡಿಯೂರಪ್ಪನವ್ರನ್ನ ನೋಡಿ, ಆ ಹೆಣ್ಮಗಳು ಒಂದು ನಿಮಿಷ, ಆ ಫಸ್ಟ್ ಒಂದು ಆ ಹೆಣ್ಮಗಳು ಯಡಿಯೂರಪ್ಪನ ಹತ್ರ ಬಂದು ನನ್ನ ಮಗಳಿಗೆ ಅನ್ಯಾಯ ಆಗಿದೆ, ಎರಡು ಜನ ಅತ್ಯಾಚಾರ ಮಾಡಿದರೆ ನನ್ನ ಸ ಗಂಡನ ಸಂಬಂಧಿಕರು ನ್ಯಾಯ ಕೊಡಿಸಿ ಮತ್ತು ಬಜಾಜ್ ಕಂಪ್ನಿಯಿಂದ ಐದು ಸಾವಿರ ಕೋಟಿ ಹಣ ಬರಬೇಕು, ನ್ಯಾಯ ಕೊಡಿಸಿ ಅಂತ ಬಂದರು.
ಫಸ್ಟ್ ಯಾರಾದ್ರು.
ಯಡಿಯೂರಪ್ಪನವ್ರು ಸ್ವತಃ ಕಮಿಷನ್ರಿಗೆ ಕರೆ ಮಾಡಿ ಈ ಹೆಣ್ಮಗಳಿಗೆ ನ್ಯಾಯ ಕೊಡ್ರಿ ಅಂತ ಹೇಳಿದ್ದಾರೆ. ಆ ಮತ್ತೆ ಹೆಣ್ಮಗಳಿದ್ದೀನಿ ಯಡಿಯೂರಪ್ಪನವ್ರು ಹೇಳಿದ್ರೆ ನ್ಯಾಯ ಕೊಡಲಿಲ್ಲ, ಯಡಿಯೂರಪ್ಪನ ಮೇಲೆ ಆರೋಪ ಫೇಸ್ಬುಕ್ಕಲ್ಲಿ ಹಾಕಿದ್ರು. ಮತ್ತೆ ನಮ್ಮ ಯಾರ ಮೇಲೆ ಕೇಸ್ ಆಗಿದೆ, A two B A three.